ಸಂಗೀತಾ ಶೃಂಗೇರಿಯನ್ನು ಚೇಲಾ ಎಂದ ಕಾರ್ತಿಕ್. ಮತ್ತೆ ಇಬ್ಬರ ಮಧ್ಯೆ ಜೋರಾಯ್ತು war. Bigg Boss reality show ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಮೂಡಿ ಬರುತ್ತಿದೆ. ಇದರಲ್ಲಿ ಬಹಳಷ್ಟು ಟ್ವಿಸ್ಟ್ಗಳು ಬರುತ್ತಲೇ ಇರುತ್ತವೆ. ಇದೀಗ ಲೇಟೆಸ್ಟ್ ಪ್ರೋಮೋ ರಿಲೀಸ್ ಆಗಿದೆ. ಬಿಗ್ ಬಾಸ್ ಹತ್ತು ಇಂಟ್ರೆಸ್ಟಿಂಗ್ ಆಗಿ ಮೂಡಿ ಬರುತ್ತಿದೆ. ಸಖತ್ ಆಸಕ್ತಿದಾಯಕವಾಗಿ ಎಪಿಸೋಡ್ ಮೂಡಿ ಬರುತ್ತಿದ್ದು, ಲೇಟೆಸ್ಟ್ ಎಪಿಸೋಡ್ನಲ್ಲಿ ಸ್ಪರ್ಧಿಗಳಿಗೆ ವಿಶೇಷವಾದ ಒಂದು ಟಾಸ್ಕ್ ಕೊಡಲಾಗಿತ್ತು. ಒಂದೊಂದು ಚಿತ್ರಗಳನ್ನು ಕೊಟ್ಟು ಅದಕ್ಕೆ ಹೊಂದಿಯಾಗುವ ಸ್ವಭಾವದ ಬಗ್ಗೆ ಹೇಳುವಂತೆ ಕೇಳಲಾಯಿತು. ಈ ಒಂದು ಟಾಸ್ಕ್ ಬಿಸಿ ಬಿಸಿ ಚರ್ಚೆಗೆ ದಾರಿ ಮಾಡಿಕೊಟ್ಟಿತು. ಸ್ಪರ್ಧಿಗಳ ಕೈಗೆ ಚಿತ್ರಗಳನ್ನು ಕೊಟ್ಟು ಇದು ಯಾರ್ಯಾರಿಗೆ ಸೂಟ್ ಆಗುತ್ತದೆ ಎಂದು ಕೇಳಲಾಗಿದೆ. ಆ ಕ್ಯಾರೆಕ್ಟರ್ ಯಾವ ಕಂಟೆಸ್ಟೆಂಟ್ಗೆ ಸೆಟ್ ಆಗುತ್ತೆ ಎಂದು ಕಿಚ್ಚ ಸುದೀಪ್ ಅವರು ಪ್ರಶ್ನೆ ಮಾಡುತ್ತಾರೆ. ಎತ್ರಿ ಫೋಟೋ ಹಿಡಿದುಕೊಂಡಿರುತ್ತಾರೆ ವಿನಯ್ ಹಾಗೂ ಸಂಗೀತ. ಎತ್ರಿಯನ್ನು ತುಕಾಲಿ ಸಂತೋಷ್ಗೆ ಕೊಡುತ್ತಾರೆ ಸಂಗೀತ. ನಂತರ ಪ್ರತಾಪ್ ಕೈಗೆ ಗನ್ ಫೋಟೋ ಸಿಗುತ್ತದೆ. ಇದನ್ನು ಅವರು ಕಾರ್ತಿಕ್ ಅವರಿಗೆ ಕೊಡುತ್ತಾರೆ. ಆಗ ಕಾರ್ತಿಕ್ ಫುಲ್ ಶಾಕ್ ಆದಂತೆ ಕಂಡುಬರುತ್ತಾರೆ. ಇದು ಕಾರ್ತಿಕ್ ಅಣ್ಣಂಗೆ ಕೊಡ್ತೀನಿ. ಸಂಗೀತ ದೀದಿ ಆಗಿರಬಹುದು, ನಮ್ರತಾ ದೀದಿ ಆಗಿರಬಹುದು. ಬೇಡ ಬೇಡ ಅಂತರ ಹೋಗ್ತಾ ಇದ್ದರೂ ಇವರು ಹೋಗ್ತಾನೆ ಇರುತ್ತಾರೆ ಎಂದಿದ್ದಾರೆ. ಇದನ್ನು ಕೇಳಿ ಕಾರ್ತಿಕ್ ಸಿಟ್ಟಾಗುತ್ತಾರೆ. ಇಲ್ಲದೆ ಇರೋದೆಲ್ಲ ಮಾತನಾಡಬೇಡ, ನಿಂತುಕೋ ನಿಂತುಕೋ, ಸರಿಯಾಗಿ ಎಕ್ಸ್ ಪ್ಲೈನ್ ಮಾಡು ಎಂದು ವಿನಯ್ ಅವರು ಡ್ರೋನ್ ಪ್ರತಾಪ್ನನ್ನು ತಡೆಯುತ್ತಾರೆ. ಇದಕ್ಕೆ ಪ್ರತಿಕ್ರಿಯಿಸಿದ ಸಂಗೀತ ಅವರು ಅವನಿಗೆ ಅಲ್ಲಿ ನಿಲ್ಲೋಕೆ ಹೇಳಲು ನಿನಗೆ ಯಾವ ಅಧಿಕಾರವೂ ಇಲ್ಲ ಎನ್ನುತ್ತಾರೆ. ನೀನು ಮಾತನಾಡಬೇಡ, ನೀನು ಅವನ ಚೇಲಾನ ಎಂದಿದ್ದಾರೆ ಕಾರ್ತಿಕ್. ಇದಕ್ಕೆ ಸಿಟ್ಟಾದ ಸಂಗೀತ don't call me ಚೇಲಾ ಎಂದು ಜೋರು ಧ್ವನಿಯಲ್ಲಿ ಹೇಳಿದ್ದಾರೆ. ನೀನು ಮಾಡಿದ್ದು ಅದೇ ಕೆಲಸ ಈಗ ಎಂದು ಕಾರ್ತಿಕ್ ಹೇಳಿದಾಗ ಸಂಗೀತ ವ್ಯಂಗ್ಯವಾಗಿ ನಾನ್ಸೆನ್ಸ್ ಎಂದಿದ್ದಾರೆ.